ಶಾಲಾ ವಾಹನ ಮತ್ತು ಸರ್ಕಾರಿ ಬಸ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ವಿದ್ಯಾರ್ಥಿಗಳು ಗಂಭೀರ ಗಾಯಗೊಂಡ ಘಟನೆಗೆ ಸಂಬಂಧಪಟ್ಟಂತೆ ರಾಯಚೂರು ರಿಮ್ಸ್ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ರವಾನಿಸಲಾಗಿತ್ತು. ಇನ್ನು ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಸ್ಪಂದಿಸದೆ ಇಬ್ಬರು ವಿದ್ಯಾರ್ಥಿಗಳು ಮೃತಪಟ್ಟಿದ್ದು, ಆಸ್ಪತ್ರೆಗೆ ಜಿಲ್ಲಾಧಿಕಾರಿಗಳು, ಎಸ್ಪಿ ಸೇರಿದಂತೆ ಹಲವು ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ತದನಂತರ ಸಿಎಂ ಸಿದ್ದರಾಮಯ್ಯ ಅವರೊಂದಿಗೆ ದೂರವಾಣಿಯಲ್ಲಿ ಮಾತನಾಡುತ್ತಾ ಮೃತರ ಕುಟುಂಬಕ್ಕೆ ಐದು ಲಕ್ಷ ಕೊಡಿಸಲಾಗುವುದು ಎಂದು ಹೇಳಿ ಮತ್ತು ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಮಕ್ಕಳು ಅಪಘಾತಕ್ಕೆ ಒಳಗಾಗಿ ಆಸ್ಪತ್ರೆಗೆ ಸೇರಿದ್ದಾರೆ ಎಂಬ ಮಾಹಿತಿ ತಿಳಿಯುತ್ತಿದ್ದಂತೆ ಆಸ್ಪತ್ರೆಗೆ ಆಗಮಿಸಿದ ಪೋಷಕರಲ್ಲಿ ಅಸಮಾಧಾನ ಭುಗಿಲು ಎದ್ದಿತ್ತು. ಇನ್ನು ಇಬ್ಬರು ಮಕ್ಕಳು ಮೃತಪಟ್ಟಿದ್ದಾರೆ ಎಂದು ತಿಳಿಯುತ್ತಿದ್ದಂತೆ ಮೃತರ ಕುಟುಂಬದ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಶಾಲೆಗೆ ಹೋದ ಮಗ ಮರಳಿ ಮನೆಗೆ ಬರಲಿಲ್ಲ ಎಂಬ ನಿಟ್ಟಿನಲ್ಲಿ ಅಸಮಾಧಾನ, ಆಕ್ರಂದನ ಹೊರಹಾಕಿದರು.
ಮಾನ್ಯ ಮುಖ್ಯಮಂತ್ರಿಗಳು ಫೋನ್ ಮಾಡಿದ್ರು ಇದೇ ವಿಷಯವಾಗಿ. ಯಾರ್ಯಾರು ಮೃತಪಟ್ಟಿದ್ದಾರೆ ಇಮಿಡಿಯೇಟ್ ಆಗಿ ಅವ್ರಿಗೆ ಕಂಪನ್ಸೇಷನ್ ಕೊಡಬೇಕು ಅಂತ ಆದೇಶ ಮಾಡಿದ್ದಾರೆ. So K S R T ಸಿಯಿಂದ ಐದು ಲಕ್ಷ ಇಮಿಡಿಯೇಟ್ ಆಗಿ ಇವತ್ತು ಡಿಸ್ಪರ್ಸ್ ಮಾಡ್ತೀವಿ. ಸೊ ಅದು ಬಿಟ್ಟು ಹೆಚ್ಚಿನ ಕಂಪನ್ಸೇಷನ್ಗೆ ಅಲ್ಲಿ ಕಳ್ಸಿಕೊಡೋಕೆ ಹೇಳಿದ್ದಾರೆ. ಕಳಿಸಿ ಒಂದು ವಾರದಲ್ಲಿ ನಾವು ಅದು ಇತ್ಯರ್ಥ ಮಾಡ್ತೀವಿ. ಅದು ಬಿಟ್ಟು ಗಾಯ ಆದವ್ರಿಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡೋಕೆ ಹೇಳಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಇಲ್ಲಿ ಏನಾದರೂ ವ್ಯವಸ್ಥೆ ಇಲ್ಲ ಟ್ರೀಟ್ಮೆಂಟ್ಗೆ ಅಂದರೆ ಬೇರೆ ಕಡೆ ಶಿಫ್ಟ್ ಮಾಡೋಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಸೊ ಇದನ್ನು ಬಿಟ್ಟು ಮತ್ತೆ ಈ ಥರ ಇನ್ಸಿಡೆಂಟ್ ಹಾಗೆ ಆಗ್ದಂಗೆ ನೋಡ್ಕೊಳ್ಳೋಕ್ಕೂ ಸೂಚನೆ ಕೊಟ್ಟಿದ್ದಾರೆ.
ಸರಿ sir, thank you.
ಆದರ್ಶ ಸಾಮಾಜಿಕ ಮತ್ತು ಶೈಕ್ಷಣಿಕ ಟ್ರಸ್ಟ್ ಹೆಸರಲ್ಲಿ ಅಕ್ರಮ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಸದಸ್ಯರಾದ ಟಿ ನಾರಾಯಣಸ್ವಾಮಿ ಸದಸ್ಯತ್ವ ಅನರ್ಹಗೊಳಿಸಬೇಕು ಎಂದು ಕೆಪಿಸಿಸಿ ಕಾರ್ಯಸಮಿತಿ ಸದಸ್ಯರಾದ ಕೆಇ ಕುಮಾರ್ ಇಂದು ಪತ್ರಿಕಾಗೋಷ್ಠಿ ಮುಖಾಂತರ ರಾಜ್ಯಪಾಲರಿಗೆ ಒತ್ತಾಯಿಸಿದರು.
ಸರ್ಕಾರ ಏನು ಅವತ್ತು ನಮ್ಮ ಸರ್ಕಾರದ ಒಂದು ಇದನ್ನು ತಗೊಂಡಿದ್ರು, ಅದೇ ಸರ್ಕಾರನೇ ಇವತ್ತು ಅವ್ರು ತಪ್ಪು ಮಾಡಿದಾರೆ ಅಂತ ಹೇಳಿ ನಾವು ರಾಜ್ಯಪಾಲರಿಗೆ ಕೊಡ್ತಾ ಇದೀವಿ. ನಾ ಅದನ್ನೇ ಹೇಳ್ತಾ ಇರೋದು ಸರ್. ದೂರು ಬಂದಿದ್ದಿಲ್ಲ, ದೂರು ಕೊಟ್ಟಿದ್ದಿಲ್ಲ. ಈಗ ನಾವ್ ಹೇಳ್ತಾ ಇದೀವಿಲ್ಲ, ನಮ್ಮ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಹೌದಾ? ಈಗ ಮತ್ತೆ ಕೇವಲ ಅದು ಸರ್ಕಾರ ನಮ್ಮ ನಮ್ಮ.
ರಾಯಚೂರು ನಗರ ಪ್ರದೇಶದ ಎಲ್ಲ ವಾರ್ಡುಗಳಲ್ಲಿ ಹದಗೆಟ್ಟ ರಸ್ತೆ ದುರಸ್ತಿ ಸೇರಿ ಕಳೆದ ಎರಡು ವರ್ಷಗಳಿಂದ ಭಾರೀ ಮಳೆಗೆ ಚರಂಡಿ ನೀರು ತುಂಬಿ ರಸ್ತೆ ಮೇಲೆ ಹರಿಯುತ್ತಿವೆ. ಇದು ಅಲ್ಲದೆ ಅಲ್ಲಲ್ಲಿ ನೀರು ನಿಲ್ಲುತ್ತಿರುವ ಪರಿಣಾಮವಾಗಿ ಸಾಂಕ್ರಾಮಿಕ ರೋಗ ಬರುತ್ತಿವೆ. ಇವುಗಳನ್ನು ತಡೆಯುವಂತೆ ಮತ್ತು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಿದರು.
ಅಲ್ಲಿ ಅಪಘಾತಗಳಾಗಿ
ತುಂಬಾ ಜನರಿಗೆ ಅಲ್ಲಲ್ಲಿ ಪೆಟ್ಟುಗಳನ್ನು ತಿಂತಾ ಇದ್ದಾರೆ, ಜೀವಹಾನಿ ಕೂಡ ಆಗಿದೆ. ಇವೆಲ್ಲ ತಡೆ ನಿಲ್ಲಿಸಬೇಕು ಅಂತ ಹೇಳಿ ನಾವು ರಸ್ತೆ ಮಧ್ಯದಲ್ಲಿ ತಡೆಗೋಡೆಗಳನ್ನು ನಿರ್ಮಿಸಲು ಕೂಡ ಕೇಳಿದ್ದೀವಿ. ಇದನ್ನು ಜಿಲ್ಲಾಧಿಕಾರಿಗಳು ಇವತ್ತಿನ ಮ- ದಿನದಲ್ಲಿ ಮನವಿ ಪತ್ರವನ್ನು ಕೂಡ ಅವರಿಗೆ ಸಲ್ಲಿಸಿದ್ದೀವಿ. ಅವರು ಇದರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಇದನ್ನು ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆದಷ್ಟು ಬೇಗನೆ ಕ್ರಮಗಳು ಕೈಗೊಳ್ತೇವೆ.
ರಾಯಚೂರು ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಇಂದು ಶಿಕ್ಷಕರ ದಿನಾಚರಣೆ ಅಂಗವಾಗಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ನೂರ ಮೂವತ್ತೇಳನೇ ಜನ್ಮದಿನೋತ್ಸವದ ಅಂಗವಾಗಿ ಕಾರ್ಯಕ್ರಮವನ್ನು ಜರುಗಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಪ್ರಶಸ್ತಿ ಪ್ರದಾನ ಕೂಡ ಮಾಡಲಾಯಿತು. ಈ ವೇಳೆ ಶಾಲಾ ವಾಹನ ಮತ್ತು ಸಾರಿಗೆ ಬಸ್ ನಡುವೆ ನಡೆದ ಭೀಕರ ಅಪಘಾತದಲ್ಲಿ ಮೃತಪಟ್ಟ ಇಬ್ಬರು ಮಕ್ಕಳ ಭಾವಚಿತ್ರಕ್ಕೆ ಜಿಲ್ಲಾ ಶೈಕ್ಷಣಿಕ ಕ್ಷೇತ್ರ ಉಪನಿರ್ದೇಶಕರು ಕೆಡಿ ಬಡಿಗೇರ್ ಅವರು ಪುಷ್ಪ ನಮನ ಸಲ್ಲಿಸಿ ತದನಂತರ ಸಭೆಯಲ್ಲಿ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಸಲ್ಲಿಸಿದರು. ರಾಯಚೂರು ನಗರದ ಅಸ್ಕಿಹಾಳ ವಾರ್ಡ್ ನಂಬರ್ ಮೂವತ್ತ್ನಾಲ್ಕರಲ್ಲಿ ಇರುವಂತಹ ಮನೆಗಳಿಗೆ ನಳದ ನೀರು ಸೇರಿ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡಬೇಕು ಮತ್ತು ಈ ಒಂದು ಬಡಾವಣೆಯಲ್ಲಿ ರಸ್ತೆ ದುರಸ್ತಿ ಮಾಡುವಂತೆ ಆಗ್ರಹಿಸಿ ಪ್ರಗತಿಪರ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಯೂನಿಯನ್ ವತಿಯಿಂದ ಪ್ರತಿಭಟನೆ ಮಾಡುವ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಕೂಡಲೇ ಈ ಒಂದು ಸೌಲಭ್ಯಗಳನ್ನು ಒದಗಿಸಬೇಕು ಎಂದು ಒತ್ತಾಯಿಸಿದರು.
ರಾಯಚೂರು ನಗರದ ಅಸ್ಕಿಹಾಳ್ ವಾರ್ಡ್ ನಂಬರ್ ಮೂವತ್ತ್ನಾಲ್ಕು ಬಡಾವಣೆ ಎಸ್ ಸಿ ಏರಿಯಾದಲ್ಲಿ ನಾಗರಕಟ್ಟೆ ಹತ್ತಿರ ಇರುವ ಮನೆಗಳಿಗೆ, ಸುಮಾರು ಮನೆಗಳಿಗೆ ನಳ ಅಳವಡಿಸಿದ್ದು, ಈ ನಳಗಳಿಗೆ ಆ, ನೀರು ಬರುತ್ತಿಲ್ಲ. ಕುಡಿಯುವ ನೀರು ಸಮಸ್ಯೆ ಹೆಚ್ಚು ಹೆಚ್ಚಾಗಿ ಹೆಚ್ಚಾಗಿರುತ್ತದೆ. ಬೇರೆಯವರ ನಳದಿಂದ ನೀರು ಪಡೆಯಲು ಹೋದಾಗ ಅವ- ಅವರು ನಮಗೆ ನೀರು ಸರಿ ಹೋಗುತ್ತಿಲ್ಲ, ಇನ್ನು ನಮಗೆ ನಿಮಗೆ ಬಿಡುವುದು ತಿಳಿಸುತ್ತಾರೆ, ನಿಮಗೆ ಬಿಡುವುದು ತಿಳಿಸುತ್ತಾರೆ. ನೀರು ಬಿಡಲು.
All India Democratic Youth Organisation ಅಖಿಲ ಭಾರತ ಸಮಿತಿಯ ಕರೆಯ ಮೇರೆಗೆ ಇಡೀ ದೇಶಾದ್ಯಂತ ರೈಲ್ವೆಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಹಾಗೂ ಇನ್ನಿತರ ಹಲವು ಸಮಸ್ಯೆಗಳಿಗೆ ಪರಿಹಾರಕ್ಕಾಗಿ ಒತ್ತಾಯಿಸಿ ಸಹಿ ಸಂಗ್ರಹ ಚಳವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ರಾಯಚೂರಿನ ಎ I D Y O ವತಿಯಿಂದಲೂ ಕೂಡ ಸಹಿ ಸಂಗ್ರಹ ಕಾರ್ಯಕ್ರಮವನ್ನು ರಾಯಚೂರಿನ ರೈಲು ನಿಲ್ದಾಣದಲ್ಲಿ ಪ್ರಯಾಣಿಕರಿಂದ ಸಹಿ ಸಂಗ್ರಹವನ್ನು ಹಮ್ಮಿಕೊಳ್ಳಲಾಯಿತು.
कलेक्टर के मोलपुर का मोलपुर तारीख का और सिग्नेचर कलेक्टर अभी सिग्नेचर का रेलवे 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 का
जाता ना कमर होता वो।
ये ये।
वो टी टू सौ कम रहता वो।
इधर इधर नाम लिखो, नाम.
तो मोबाइल नंबर लिख लो।